Ganesha ಹಬ್ಬಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿರುವ ಈ ಹೊತ್ತಿನಲ್ಲಿ ಎಲ್ಲೆಡೆ ಗಣೇಶ ಮೂರ್ತಿಗಳ ತಯಾರಿ ಭರ್ಜರಿಯಾಗಿ ಸಾಗಿದೆ. ಪರಿಸರ ಸ್ನೇಹಿ ಗಣೇಶನ ತಯಾರಿಗೆ ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಉಡುಪಿ ಜಿಲ್ಲೆಯ hebri ತಾಲೂಕಿನ ವಸಂತ ದೇವಾಡಿಗ ಇಂತಹ ಪರಿಸರ ಸ್ನೇಹಿ ಮೂರ್ತಿಗಳ ತಯಾರಿಕೆಯಲ್ಲಿ ವಿಭಿನ್ನವಾಗಿ ತೊಡಗಿಸಿಕೊಂಡಿದ್ದಾರೆ.
ಕೆಲ ಪರ್ಸ್ನಲಿ ಗುರ್ತು ಇರೋ ಮನೆಗೆ ಹೋಗಿ ಎಲ್ಲ ಒಂದೊಂದು ವರ್ಕ್ ಮಾಡಿ ಕೊಟ್ಟು ಬರ್ತೀನಿ. ನಾನು 30-40 ಮುಟ್ಟ ಮಾಡ್ತಿದ್ದೇನೆ. ಈಗ ನಾನು ಆ್ಯಕ್ಚುಲಿ ಮಾಡ್ತೀನಿ ನ್ಯಾಚುರಲ್ ಕ್ಲೇಯಿಂದ. ನಿಮಗೆ ಟೈಲ್ ಇದು ಹಂಚು ಬರುತ್ತಲ್ಲ, ಹಂಚಲ್ಲಿ ಸ್ಟಾರ್ಟಿಂಗ್ ಪ್ರಿಪೇರ್ ಮಾಡ್ತಲ್ಲ, ಮಣ್ಣು ಇದಾಗತ್ತಲ್ಲ, ಸೊ ಆ ಮಣ್ಣಿಂದ ಮಾಡ್ತಿದ್ದೇನೆ, ರೆಡಿ ಮಾಡ್ತಿದ್ದೇನೆ. ಅಂದರೆ ತೊಗೊಂಬಂದು ಅದನ್ನು ಫುಲ್ಲು ಕಟ್ ಮಾಡಿ ಅದನ್ನೆಲ್ಲ ಸ್ವಲ್ಪ ಗುದ್ದಿ ಹದ ಮಾಡಿ ಅದರಲ್ಲೇ ರೆಡಿ ಮಾಡ್ತಿದ್ದೇನೆ. ಅಂದರೆ ಇದು ಆ್ಯಕ್ಚುಲಿ ನೇಚರ್ಗೆ ಏನು ಎಫೆಕ್ಟ್ ಆಗಲ್ಲ, ಡೈರೆಕ್ಟ್ ಮಣ್ಣಾಗಿದ್ದಲ್ಲ, ನೀರಿಗೆ ಹಾಕಿಕೊಂಡು ನಿಮ್ಗೆ ಕರ್ಗೋಗ್ಬಿಡುತ್ತೆ. ಸೊ ಮತ್ತು ಕಲರ್ ಬಂದರೆ ಮಾಮೂಲಿ ನ್ಯಾಚುರಲ್ ಕಲರ್ ಹಾಕ್ತೇವೆ ಹೆಚ್ಚಾಗಿ. ಜಾಸ್ತಿ ಈಗ ಆಯಿಲ್ ಪೇಂಟೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಅದು ಸ್ವಲ್ಪ ಸೀಸೆ ಇರುತ್ತೆ ಅಂತೇಳಿ ಅದು ಸ್ವಲ್ಪ ವಾಟರ್ ಬೇಸ್ ಯೂಸ್ ಮಾಡ್ತೇವೆ. ಈಗ ಆ್ಯಕ್ಚುಲಿ ಬಂದಿದೆ ಲಿಕ್ವಿಡ್ ಎಲ್ಲ ಬಂದಿದೆ, ಕಲರ್ದೆ ಕೆಲ ಲಿಕ್ವಿಡ್ ಪಿಗ್ಮೆಂಟ್ ಎಲ್ಲ ಬಂದಿದೆ, ವಾಟರ್ ಪ್ರೂಫ್ ಎಲ್ಲ. ನೀರು ಹಾಕಿದ್ರೆ ನಿಮಗೆ ಏನು ಎಫೆಕ್ಟ್ ಆಗಲ್ಲ. ಸೊ ಆ ಥರ ಕಲರ್. ಈಗ ಸ್ಟಾರ್ಟಿಂಗ್ ಈಗ ಮೂರ್ತಿ ಮಾಡುವಾಗ ಕತ್ತ ಯೂಸ್ ಮಾಡ್ತೇನೆ ಫಸ್ಟಿಗೆ. ಅಂದರೆ ಮಣ್ಣಿಗೆ ಮಿಕ್ಸ್ ಮಾಡಿ ಫುಲ್ ಒಂದ್ಸರಿ ಫಿಗರ್ ಇದು ರೆಡಿ ಮಾಡ್ತೇನೆ. ಅದಾದ ಈ ಮಣ್ಣಿಂದ ಬಾವೆ ಬರುತ್ತಲ್ಲ, ಪೇಸ್ಟ್ ಅಂತ ಹೇಳ್ತೀವಲ್ಲ, ಆ ಮಣ್ಣಿದು ಫುಲ್ ಯೂಸ್ ಮಾಡಿದ್ಮೇಲೆ ಅದೊಂದು ಪೇಸ್ಟ್ ಬರುತ್ತಲ್ಲ. ಸೊ ಈಗ ಹೆಚ್ಚಿನ ವಾಲ್ ಪುಟ್ಟಿ ಲಪ್ಪ ಎಲ್ಲ ಹಾಕ್ತಾರೆ ಕೆಲವರು, ಅಂದರೆ ಹಾಕ್ತೇವೆ, ಕೆಲವರು ಹಾಕ್ತಾರೆ. ಸೊ ನಾನು ಕೆಲವೊಂದು Ganpati ಅಂತ ಮಾಡ್ತೇನೆ, ಈ ಥರ ಈ ಪೇಸ್ಟೇ ಯೂಸ್ ಮಾಡ್ತೇನೆ, ಮಣ್ಣಿದೆ ಪೇಸ್ಟ್ ಯೂಸ್ ಮಾಡ್ತೇನೆ. ಹಾಗೆ ಇದು ಸ್ಮೂತ್ನೆಸ್ ಬರುತ್ತೆ. ಈಗ ನಾನು ಇದೆಲ್ಲ ವರ್ಕ್ ಮಾಡೋ ನಾನ್ ವೆಜ್ ಅಲ್ಲಿ ತಿನ್ನಲ್ಲ, ಬಿಟ್ಟಿರ್ತೇನೆ. ಈಗ ಆಲ್ಮೋಸ್ಟ್ ಆಯ್ತು 3 ತಿಂಗಳು ಆಯ್ತು ಈಗ ಬಿಟ್ಟು. ಈ ವರ್ಕ್ ಮಾಡೋ ಏನದ ನಂಗೆ ಗೊತ್ತಾಗಲ್ಲ, ನಾನು ಏನೋ ಮಾಡ್ಕೊಂಡು ಹೋಗ್ತಾ ಇರ್ತೇನೆ, ಬಟ್ ಲಾಸ್ಟ್ಗೆ ಅದೇ ಸ್ಟೇಜ್ ತಂದು ನಿಲ್ಲಿಸ್ತೇನೆ. ಅಂದರೆ ಅದೇನೋ ಒಂದು ಬಂದ್ಬಿಡುತ್ತೆ ಲಾಸ್ಟ್, ನಂಗೆ ಅಂತ ಶಾಕ್ ಆಗಿ ನಾನೇ ಮಾಡಿದ್ದು ಹೌದಾ ಆ ಥರ ಫೀಲ್.
ಟೈಮ್ ಎಲ್ಲ ಪೂಜೆ ಮಾಡ್ತಾರೆ, ಅದೊಂಥರ ಖುಷಿ ಆಗುತ್ತೆ ಒಂಥರ ಮನಸ್ಸಿಗೆಲ್ಲ. ಪೂಜೆ ಮಾಡ್ತಾರೆ, ಮತ್ತೆ ಎಲ್ಲರೂ ತುಂಬ ಜನ ಇದು ಮಾಡ್ತಾರೆ ಬಂದ್ಕೊಂಡು. ಅಂದರೆ ಅದೇ ನೀವು ಹೇಳ್ದಾಗೆ ಗಣಪತಿನೇ ಮಾಡ್ತಿದ್ದೀರಲ್ಲ, ಮತ್ತು Ganpati ಅಂದಮೇಲೆ ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಒಂಥರ ಪ್ರೀತಿ ಇರುತ್ತೆ ಎಲ್ಲರಿಗೂ ಸಹ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.